ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಇದೇನಪ್ಪ ವಿಡಿಯೋ ಫಸ್ಟಿಗೆ ಇದೇನೋ ತೋರಿಸ್ತಿದ್ದಾರೆ ಅಂತಿದ್ದೀರಾ, ಹಾಗೇನಿಲ್ಲ. ಇದು ಸ್ಟ್ರೆಚ್ ಮಾರ್ಕ್ಸಿಗೆ ಪ್ರಿಪೇರ್ ಮಾಡಿರೋ ಅಂಥ ಆಯಿಲು. ಇದನ್ನು ಪ್ರಿಪೇರ್ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ನಾನು ಯಾವ ಥರ ಪ್ರಿಪೇರ್ ಮಾಡಿದ್ದೀನಿ ಅಂತ ನೋಡೋಣ. ನಾನು ಇಲ್ಲಿ ರತನ್ ಜ್ಯೋತನ್ನು ಇಲ್ಲಿ ಎಲ್ಲ ಕಡೆ ಆಯುರ್ವೇದ ಮೆಡಿಕಲಲ್ಲೂ ಸಿಗುತ್ತೆ. Ratanjot ಅಂತ ಈ ಥರ ನೂರಿಪ್ಪತ್ತು ರೂಪಾಯಿನೋ ನೂರ ಮೂವತ್ತು ರೂಪಾಯಿ ಇರುತ್ತೆ, ತರಿಸ್ಕೋಬೋದು ನೀವು. ಆಯುರ್ವೇದಿಕ್ ಮೆಡಿಕಲಲ್ಲಿ ಸಿಕ್ಕಿಲ್ಲ ಅಂದರೆ ಅಮೆಝಾನ್, ಫ್ಲಿಪ್ಕಾರ್ಟ್ ಅದರಲ್ಲೆಲ್ಲ ಸಿಗುತ್ತೆ Ratanjot ಅಂತ. ಇದನ್ನು ತರಿಸ್ಕೊಂಡು ಒಂದು ಇನ್ನೂರು ಗ್ರಾಮು ಮುನ್ನೂರು ಗ್ರಾಮು ಇದೆ ಅನಿಸುತ್ತೆ, ಎಷ್ಟು ಗ್ರಾಮ್ ಇದೆ ಅಂತ ನಾನು ನೋಡಿಲ್ಲ. ಇದನ್ನು ತರಿಸ್ಕೊಂಡು ಆಮೇಲೆ Manjishta ಅಂತ ಸಿಗುತ್ತೆ, ಇದು ಅದು ಆಯುರ್ವೇದಿಕ್ ಮೆಡಿಕಲಲ್ಲೇ ಸಿಗುತ್ತೆ Manjishta ಪೌಡ್ರು. ಇದು ಕಡ್ಡಿ ಕಡ್ಡಿ ಥರ ಬರುತ್ತೆ, ಬಟ್ ನನಗೆ ಕಡ್ಡಿ ಕಡ್ಡಿ ಥರ ಸಿಕ್ಕಿಲ್ಲ, ಹಾಗಾಗಿ ಪೌಡ್ರೇ ತರಿಸ್ಕೊಂಡಿದ್ದೀನಿ. ಇವಾಗ ಒಂದೆರಡು ಸ್ಪೂನಷ್ಟು Manjishta ಪೌಡ್ರು, ಒಂದು ಅರ್ಧ ಬಟ್ಲಷ್ಟು Ratanjot ಮತ್ತು ಅರ್ಧ ಬಟ್ಲಷ್ಟು ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಇದನ್ನು ಹೇಗೆ ಪ್ರಿಪೇರ್ ಮಾಡೋದು ಅಂತ ನೋಡೋಣ. ಫಸ್ಟ್ ಒಂದು ಪಾತ್ರೆಗೆ ನಾನು ಏನು ಕೊಬ್ಬರಿ ಎಣ್ಣೆನ ತಗೊಂಡಿದ್ದೆ, ಆ ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆ ಸ್ವಲ್ಪ ಬೆಚ್ಚಗಾದ್ಮೇಲೆ ಏನು ಅರ್ಧ ಬಟ್ಲಷ್ಟು ನಾನು ರತನ್ ಜ್ಯೋತನ್ನು ತಗೊಂಡಿದ್ದೆ, ಆ ರತನ್ ಜ್ಯೋತನ್ನು ಹಾಕಿ ಕ್ಲೀನಾಗಿ ಒಂದು ಮೂವತ್ತು ಸೆಕೆಂಡ್ ಎಣ್ಣೆಲೇ ಬಿಸಿ ಮಾಡ್ತೀನಿ. ತಕ್ಷಣ ನೀವು Manjishta ಪೌಡ್ರನ್ನ ಹಾಕೋಕ್ಕೆ ಹೋಗ್ಬೇಡಿ, ಯಾಕಂದರೆ Manjishta ಕಡ್ಡಿ ಥರ ಸಿಕ್ಕಿದಿದ್ರೆ ನೀವು Ratanjot ಜೊತೆನೇ ಆ್ಯಡ್ ಮಾಡ್ಬೋದಿತ್ತು. ಬಟ್ ಪೌಡ್ರು ಸಿಕ್ಕಿರೋದ್ರಿಂದ ಅದು ಲಾಸ್ಟ್ ಫೈನಲ್ ಸ್ಟೇಜಲ್ಲಿ ಪೌಡ್ರನ್ನ ಆ್ಯಡ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ಒಂದು ಮೂವತ್ತು ಸೆಕೆಂಡ್ ಇಲ್ಲ ಒಂದು ಮೂವತ್ತೈದು ಸೆಕೆಂಡ್ ಈ ಥರ ಎಣ್ಣೆಲೇ ರತನ್ ಜ್ಯೋತನ್ನು ಬಿಸಿ ಮಾಡಿ ಆಮೇಲೆ ನಾನು ಇದೇನು Manjishta ಪೌಡ್ರ್ ಇದೆಯಲ್ಲ, Manjishta ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಜಾಸ್ತಿ ಹೊತ್ತು ಬಿಸಿ ಮಾಡೋಕ್ಕೆ ಹೋಗಬೇಡಿ. ಇದು ಸ್ಟ್ರೆಸ್ ನಿಮ್ಮ ಏನು ಸ್ಟ್ರೆಚ್ ಮಾರ್ಕ್ಸ್ ಇರುತ್ತೆ, ವೆಯ್ಟ್ ಗೇನ್ ಆಗಿರೋದ್ರಿಂದ, ವೆಯ್ಟ್ ಲಾಸ್ ಆಗಿರೋದ್ರಿಂದ ಕೆಲವೊಬ್ಬರಿಗೆ ಸ್ಟ್ರೆಚ್ ಮಾರ್ಕ್ಸ್ ಆ ಥರ ಎಲ್ಲ ಬಂದಿರುತ್ತೆ. ಅದನ್ನು ಕ್ಲಿಯರ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಆಯಿಲು. ಇದನ್ನು ಪ್ರಿಪೇರ್ ಮಾಡ್ಕೊಳ್ಳಿ. ಇದನ್ನು ನಾನು ಇವಾಗ ಒಂದು ನಿಮಿಷ ಅಷ್ಟೇ ಬಿಸಿ ಮಾಡಿರೋದು, ಜಾಸ್ತಿ ಬಿಸಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಸಿ ಅದು ಎಲ್ಲ ಸುಟ್ಟು ಕರಕಲು ಆಗೋವಂಥ ಚಾನ್ಸ್ ಇರುತ್ತೆ. ಇವಾಗ ಅದು ಐದು ನಿಮಿಷ ತಣ್ಣಗಾಗಲಿಕ್ಕೆ ಬಿಡಬೇಕಾಗುತ್ತೆ. ಒಂದು ನಿಮಿಷ ಬಿಸಿ ಮಾಡಿ ಅದೈದು ನಿಮಿಷ ಬ ತಣ್ಣಗಾದಮೇಲೆ ನಾನು ಕ್ಲೀನಾಗಿ ಒಂದು ಬಟ್ಲಿಗೆ ಸೋಸಿ ಇಟ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಸೋಸಿ ಇಟ್ಕೊಂಡಿದ್ದೀನಿ. ಏನು ಸ್ಟ್ರೆಚ್ ಮಾರ್ಕ್ಸ್ ಇರುತ್ತೆ ಕೆಲವೊಬ್ಬರಿಗೆ ಪ್ರೆಗ್ನೆನ್ಸಿ ಟೈಮಲ್ಲಿ, ಕೆಲವರಿಗೆ ಡೆಲಿವರಿ ಆದಮೇಲೆಲ್ಲ ತುಂಬಾ ಸ್ಟ್ರೆಚ್ ಮಾರ್ಕ್ಸ್ ಇರುತ್ತೆ. ಇದನ್ನು ಪ್ರೆಗ್ನೆಂಟ್ ಇರೋ ಟೈಮಲ್ಲಿ ನೀವು ಹಚ್ತಾ ಬಂದರೆ ಕ್ಲಿಯರ್ ಕ್ಲಿಯರ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ.
ಹಾಯ್ ಫ್ರೆಂಡ್ಸ್, ನಾನು ಏನು ತೋರಿಸ್ದೆ ಎಣ್ಣೆ Manjishta ಮತ್ತು Ratanjot ಹಾಕಿ ಏನು ಕೊಬ್ಬರಿ ಎಣ್ಣೆ ಜೊತೆ ಏನು ಎಣ್ಣೆ ಬಿಸಿ ಮಾಡಿದೆ, ಆ ಎಣ್ಣೆನ ನಮ್ಮದು ಅಂದರೆ ಪ್ರೆಗ್ನೆಂಟ್ ಆಗಿರ್ತೀವಲ್ವ, ಅವಾಗಲಿಂದನೇ ಒಂದು ಸೆಕೆಂಡ್ ಮಂತ್ ಥರ್ಡ್ ಮಂತ್ ಅವಾಗಿಂದನೇ ನಾವು ಈ ಎಣ್ಣೆನ ಪ್ರಿಪೇರ್ ಮಾಡ್ಕೊಂಡು ಸ್ಟ್ರೆಚ್ ಮಾರ್ಕ್ಸ್ ಬರಬಾರ್ದು ಅಂದರೆ ಈ ಎಣ್ಣೆನ ಪ್ರಿಪೇರ್ ಮಾಡ್ಕೊಂಡು ಹೊಟ್ಟೆ ಮೇಲೆ ಮಸಾಜ್ ಮಾಡ್ತಾ ಬಂದರೆ ಸ್ಟ್ರೆಚ್ ಮಾರ್ಕ್ಸ್ ಅಷ್ಟಾಗಿ ಬರಲ್ಲ. ಮತ್ತು ಡೆಲಿವರಿ ಆದಮೇಲೆನೂ ಹೆಂಗಪ್ಪ ಸ್ಟ್ರೆಚ್ ಮಾರ್ಕ್ಸ್ನ ಹೋಗ್ಸೋದು, ಅದೇ ಒಂದು ತಲೆಬಿಸಿ ಆಗಿದೆ, ಟೆನ್ಷನ್ ಆಗಿಬಿಟ್ಟಿದೆ ಅಂತ ಹೇಳೋರು. ಈ Ratanjot ಮತ್ತು Manjishta ಈ ಕೊಬ್ಬರಿ ಎಣ್ಣೆ ಹಾಕಿ ಬಿಸಿ ಮಾಡಿರ್ತೀವಲ್ಲ, ಆ ಎಣ್ಣೆನ ಕಂಟಿನ್ಯೂಸ್ ಆಗಿ ಡೇ ಬೈ ಡೇ ಹಚ್ತಾ ಬರ್ತಾ ಇದ್ದರೆ ನಿಧಾನವಾಗಿ ಕಮ್ಮಿ ಆಗುತ್ತೆ. ಜಾಸ್ತಿ ಕಮ್ಮಿ ಆಗಿಲ್ಲ, ಪರ್ಸೆಂಟ್ ಆದರೂ ಕಮ್ಮಿ ಆಗುತ್ತೆ. ತುಂಬಾ ಸ್ಟ್ರೆಚ್ ಮಾರ್ಕ್ಸ್ ಇದೆ. ಕೆಲವರಿಗೆ ವೆಯ್ಟ್ ಗೇನ್ ಆಗಿರೋದ್ರಿಂದನೂ ಸ್ಟ್ರೆಚ್ ಮಾರ್ಕ್ಸ್ ಬರುತ್ತೆ, ಕೆಲವರಿಗೆ ಡೆಲಿವರಿಗಿಂತ ಮುಂಚೆನೂ ಪ್ರೆಗ್ನೆಂಟಲ್ಲೂ ಸ್ಟ್ರೆಚ್ ಮಾರ್ಕ್ಸ್ ಬಂದಿರುತ್ತೆ, ಡೆಲಿವರಿ ಆದಮೇಲೂ ಸ್ಟ್ರೆಚ್ ಮಾರ್ಕ್ಸ್ ಹಾಗೆ ಉಳ್ಕೊಂಡಿರುತ್ತೆ, ಕೆಲವ್ರಿಗೆ ಹೋಗಿರುತ್ತೆ, ಕೆಲವ್ರಿಗೆ ಹೋಗಿರಲ್ಲ. ಅದೇ ಟೆನ್ಷನ್ನು. ಈ ಎಣ್ಣೆನ ನಾವು ಕಂಟಿನ್ಯೂಸ್ ಆಗಿ ಹಚ್ತಾ ಬಂದರೆ ನೀವು ಏನು ಸ್ನಾನಕ್ಕೆ ಹೋಗ್ತೀರಾ, ಒಂದು ಅರ್ಧ ಗಂಟೆ ಮುಂಚೆ ಇಲ್ಲ ಒಂದು ಇಪ್ಪತ್ತು ನಿಮಿಷ ಮುಂಚೆ ಈ ಎಣ್ಣೆನ ಹೊಟ್ಟೆ ಮೇಲೆ ಕ್ಲೀನಾಗಿ ಮಸಾಜ್ ಮಾಡಿ ಆಮೇಲೆ ಸ್ನಾನಕ್ಕೆ ಹೋದರೆ ನಿಜವಾಗ್ಲೂ ರಿಸಲ್ಟ್ ಇದೆ, ತುಂಬಾ ಚೆನ್ನಾಗಿ ಬರುತ್ತೆ ರಿಸಲ್ಟ್. ಸ್ಟ್ರೆಚ್ ಮಾರ್ಕ್ಸ್ ಆ ಥರ ಎಲ್ಲ ಇದ್ದರೆ ಆದಷ್ಟು ಜಾಸ್ತಿ ಕಮ್ಮಿ ಆಗಿಲ್ಲ ಅಂದ್ರೂ ಆದಷ್ಟು ಕಮ್ಮಿ ಆಗುತ್ತೆ. ಇದನ್ನು ಟ್ರೈ ಮಾಡಿ. ಫೇಸಿಗೂ ಅಪ್ಲೈ ಮಾಡ್ಬೋದು. ನಾನು ಸ್ವಲ್ಪ ಫೇಸಿಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಇದು ಏನು Manjishta ಹಾಕಿರ್ತೀವಿ, ಸೇಮ್ ಬೀಟ್ರೂಟ್ ಕಲರೇ ಇರುತ್ತೆ ಇದು Manjishta, ಸಾರಿ Ratanjot. ನನಗೆ Manjishta ಅದು ಕಡ್ಡಿ ಥರ ಸಿಗುತ್ತೆ, ಕಡ್ಡಿ ಥರ ನನಗೆ ಸಿಗಲಿಲ್ಲ, ಹಾಗಾಗಿ ಪೌಡ್ರೇ ಸಿಕ್ತು ಅಂತ ನಾನು ಪೌಡ್ರು ತಂದು ಹಾಕಿದ್ದೀನಿ. ನಿಮಗೆ ಮಂಜಿಷ್ಟದು ಕಡ್ಡಿ ಕಡ್ಡಿ ಆ ಕಡ್ಡಿ ಸೇಮ್ ಕಡ್ಡಿ ಕಡ್ಡಿ ಥರನೇ ಇರುತ್ತೆ. ಏನು ಚಕ್ಕೆ ಇರುತ್ತಲ್ವ, ಚಕ್ಕೆಯಲ್ಲೇ ಸ್ವಲ್ಪ ಗಂಧದ ಥರ ಇರುತ್ತೆ, ಆ ಥರ ಇರುತ್ತೆ Manjishta. ಅದು ಸಿಕ್ಕಿದ್ರೆ ಅದೇ ತಂದು ನೀವು ಹಾಕಿ, ಇಲ್ಲ ಅದು ಸಿಗ್ತಾ ಇಲ್ಲ ನಮಗೆ ಪೌಡ್ರು ಸಿಗ್ತಾ ಇದೆ ಅನ್ನೋರು ಪೌಡ್ರು ತಂದು ಯೂಸ್ ಮಾಡ್ಕೋಬೋದು. ನನಗೆ Ratanjot ಮಾತ್ರ ಎಲ್ಲಿ ಹುಡ್ಕಿದ್ರು ಶಾಪ್ಗಳಲ್ಲಿ ಸಿಗಲಿಲ್ಲ. ತುಂಬ ಸುಮಾರು ಕಡೆ ಆಯುರ್ವೇದಿಕ್ ಶಾಪ್ಗಳಲ್ಲೆಲ್ಲ ನಾನು Ratanjot ಹುಡುಕ್ತೆ, ಎಲ್ಲೂ ಸಿಗ್ತಾ ಇಲ್ಲ ಅಂತ ಹೇಳಿದ್ರು ನಮ್ಮ ಮನೆಯವರು. ಹಾಗಾಗಿ ನಾನು ಅಮೆಜಾನ್ನಲ್ಲಿ ತರಿಸಿದೆ ರತನ್ ಜ್ಯೋತನ್ನ. ನಿಮಗೇನಾದರೂ ಆ ಲಿಂಕ್ ಬೇಕು ಅಂದರೆ ಹೇಳಿ, ನಾನು ಲಿಂಕನ್ನು ಶೇರ್ ಮಾಡಿರ್ತೀನಿ. ಹೊರಗಡೆ ಹುಕ್ ಹುಡ್ಕೋಕ್ಕಿಂತ ಅಮೆಝಾನಲ್ಲೇ ಇಲ್ಲ ಫ್ಲಿಪ್ಕಾರ್ಟಲ್ಲಿ ಆ ಥರ ಎಲ್ಲ ಸಿಗ್ಬೋದು. ನಾನು ಅಮೆಜಾನ್ನಲ್ಲಿ ತರಿಸಿದ್ದು. ಫ್ಲಿಪ್ಕಾರ್ಟಲ್ಲಿ ಏನಾದರೂ ಲಿಂಕ್ ಸಿಕ್ಕಿದ್ರೆ ನಾನು ಅದನ್ನು ಆ್ಯಡ್ ಮಾಡಿರ್ತೀನಿ. ನಿಮಗೆ ಇಷ್ಟ ಇದ್ದರು ನೀವು ತರಿಸ್ಕೊಂಡು ಈ ಆಯಿಲ್ನ ಪ್ರಿಪೇರ್ ಮಾಡ್ಕೋಬೋದು. ಈ ಆಯಿಲ್ದು ಮತ್ತಿನ್ನೇನು ಅಂದರೆ Ratanjot ಏನಿದೆ, Ratanjot ಸೇಮ್ ಬೀಟ್ರೂಟ್ ಕಲರೇ ಇರುತ್ತೆ, ಅದರಿಂದ ಸ್ವಲ್ಪ ಕಲರು ಬರ್ತಾರೆ. ನೀವು ಮಕ್ಕಳಿಗೂ ಯೂಸ್ ಮಾಡ್ಬೋದು ಇದನ್ನು. ಇದರಲ್ಲಿ ಯಾವ ಥರ ಕೆಮಿಕಲ್ಲು ಇರೋಲ್ಲ, ಏನೂ ಇರೋಲ್ಲ. ಕೊಬ್ಬರಿ ಎಣ್ಣೆ ಮತ್ತು ಇದೆಲ್ಲ ಆಯುರ್ವೇದಿಕ್ ಅಲ್ವಾ, ಹಾಗಾಗಿ ಯಾವ ಸೈಡ್ ಎಫೆಕ್ಟು ಇರೋಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು ನೀವು. ನೀವು ನಿಮಗೆ ಫೇಸ್ ಮೇಲೆ ಈ ಫೇಸಿಗೆ ಯೂಸ್ ಮಾಡೋಕ್ಕೆ ನಮಗೆ ಇಷ್ಟ ಇಲ್ಲ, ನಮಗೆ ಅಷ್ಟು ನಂಬಿಕೆ ಇಲ್ಲ ಅಂತ ಹೇಳೋರು ನೀವು ಸ್ಟ್ರೆಚ್ ಮಾರ್ಕ್ಸ್ ಮೇಲೆ ಯೂಸ್ ಮಾಡಿ ಎಕ್ಸ್ಪೆರಿಮೆಂಟ್ ಮಾಡ್ಬೋದು. ನೀವು ಇದನ್ನು ಹಚ್ಚಿ, ಈ ಎಣ್ಣೆನ ಹಚ್ಚಿ ಒಂದು ಅರ್ಧ ಗಂಟೆ ಒಂದೆರಡು ನಿಮಿಷ ಮಸಾಜ್ ಕೊಟ್ಟು ಒಂದು ಅರ್ಧ ಗಂಟೆ ಇಲ್ಲ ಒಂದು ಇಪ್ಪತ್ತು ನಿಮಿಷ ಸ್ನಾನಕ್ಕಿಂತ ಮುಂಚೆ ಒಂದು ಇಪ್ಪತ್ತು ನಿಮಿಷ ಇಲ್ಲ ಒಂದು ಹದಿನೈದು ನಿಮಿಷ ಹಚ್ಚಿದ್ರೆ ಕಮ್ಮಿ ಆಗುತ್ತೆ.
ಇದು ಡೆಲ್ವರಿ ಆಗ ಡೆಲ್ವರಿಗಿಂತ ಮುಂಚೆ ಏನಿರುತ್ತೆ ಸ್ಟ್ರೆಚ್ ಮಾರ್ಕ್ಸಿಗೂ ಡೆಲಿವರಿ ಆದಮೇಲೆ ಇರೋ ಸ್ಟ್ರೆಚ್ ಮಾರ್ಕ್ಸಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ನೀವು ಪ್ರೆಗ್ನೆಂಟಲ್ಲೇ ನಮಗೆ ಸ್ಟ್ರೆಚ್ ಮಾರ್ಕ್ಸ್ ಬರೋದು ಬೇಡ ಅಂತ ಮೊದಲೇ ಪ್ರಿಕಾಷನ್ ತೊಗೊಳೋರು ಈ ಥರ ಎಣ್ಣೆನ ಪ್ರಿಪೇರ್ ಮಾಡಿ ಡೈಲಿ ನೀವು ಏನು ಪ್ರೆಗ್ನೆಂಟ್ ಇರ್ತೀರ ಡೈಲಿ ಹೊಟ್ಟೆ ಮೇಲೆ ಮ ಒಂದೆರಡು ನಿಮಿಷ ಕ್ಲೀನಾಗಿ ಸಾಫ್ಟಾಗಿ ಮಸಾಜ್ ಮಾಡಿ, ಸ್ನಾನಕ್ಕಿಂತ ಮುಂಚೆ ಒಂದು ಇಪ್ಪತ್ತು ನಿಮಿಷ ಬೇಗ ಸ ಮಸಾಜ್ ಮಾಡಿ ಆಮೇಲೆ ಸ್ನಾನಕ್ಕೆ ಹೋದರೆ ಆದಷ್ಟು ನಿಮಗೆ ಸ್ಟ್ರೆಚ್ ಮಾರ್ಕ್ಸ್ ಬರೋದು ಕಮ್ಮಿ ಆಗುತ್ತೆ. ನಮಗೆ ಡೆಲಿವರಿ ಆಗಿದೆ, ಸ್ಟ್ರೆಚ್ ಮಾರ್ಕ್ಸ್ ಬಂದುಬಿಟ್ಟಿದೆ, ಏನು ಮಾಡೋದು ಅನ್ನೋರು ಖಂಡಿತವಾಗ್ಲೂ ಯೂಸ್ ಮಾಡ್ಬೋದು, ಹೋಗುತ್ತೆ. ಜಾಸ್ತಿ ಹೋಗಿಲ್ಲ ಅಂದ್ರೂ ಫಸ್ಟಿಗೆ ಇದಕ್ಕಿಂತ ಸ್ವಲ್ಪ ಕಮ್ಮಿ ಆಗುತ್ತೆ. ನೋಡಿ, ನಾನು ಫೇಸಿಗೂ ಅಪ್ಲೈ ಮಾಡ್ತಿದ್ದೀನಿ. ಇದರಲ್ಲಿ ಯಾವುದೇ ಥರದ ಕೆಮಿಕಲ್ ಇರಲ್ಲ, ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಇದೆಲ್ಲ ಆಯುರ್ವೇದಿಕ್ ಅಲ್ವಾ, ಸೈಡ್ ಎಫೆಕ್ಟ್ ಏನೂ ಇರಲ್ಲ, ಯಾರೂ ಹೆದರ್ಕೊಳಕ್ಕೆ ಹೋಗಬೇಡಿ. ನೀವು ಏನು ಮಕ್ಕಳಿಗೆ ಬ ಟೈಮಲ್ಲಿ ಏನು ಕೊಬ್ಬರಿ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ತೀರಾ, ಅದ್ರ ಬದಲು ಈ Ratanjot ಆಯಿಲ್ನು ಹಚ್ಚಿದ್ರೆ ಇನ್ನೂ ತುಂಬಾ ಹೆಲ್ಪ್ ಆಗುತ್ತೆ ಮಕ್ಕಳಿಗೆ. ಸ್ಕಿನ್ ಬ್ರೈಟ್ನಿಂಗ್ ಬರೋದು ಮತ್ತು ಹೆಲ್ದಿಯಾಗಿರೋದು ಆ ಥರ ಎಲ್ಲ ಆಗುತ್ತೆ. ಯಾವ ಸೈಡ್ ಎಫೆಕ್ಟು ಇಲ್ಲ, ಇದೆಲ್ಲ ಆಯುರ್ವೇದಿಕ್ ಆಗಿರೋದ್ರಿಂದ Ratanjot ಮತ್ತು Manjishta ಥರದ ಸೈಡ್ ಎಫೆಕ್ಟ್ ಇಲ್ಲ. ನೀವು ಆರಾಮಾಗಿ ಮಕ್ಕಳನ್ನು ಮಕ್ಕಳಿಗೂ ಯೂಸ್ ಮಾಡ್ಬೋದು, ಅದೇನು ಅಷ್ಟೇನು ಇದಾಗಲ್ಲ. ಮಕ್ಳಿಗೆ ನನ್ನ ಮಗಗೆ ನಾನು ಯೂಸ್ ಮಾಡ್ತಾನೆ ಇರ್ತೀನಿ. ಅವನು ಒಂದಿನ ಯೂಸ್ ಮಾಡಿಲ್ಲ ಅಂದರೆ ನಿನ್ನೆ ಅನಿಸುತ್ತೆ ಅವನಿಗೆ ಇದು ಫೇಸ್ ಪ್ಯಾಕಿಂದು ವೀಡಿಯೋ ಹಾಕಿದ್ನಲ್ವ, ಅದು ನಾನು ಹಚ್ತಾನೆ ಇರ್ತೀನಿ. ಇಲ್ಲಿ ಕುತ್ತಿಗೆ ಎಲ್ಲ ಕಪ್ಪಾಗಿರೋದ್ರಿಂದ ಅವನಿಗೆ ಹಚ್ತಾನೆ ಇರ್ತೀನಿ. ನಿನ್ನೆ ಒಂದಿನ ಏನೋ ಹಚ್ಚಿರಲಿಲ್ಲ, ಅಮ್ಮ ನನಗೆ ಹಾಕಿ ಹಚ್ಚಿಲ್ಲ, ನೀವು ಒಬ್ಬರೇ ಹಚ್ಕೊಂಡಿದ್ದೀರಾ ಅಂತ ಕೇಳ್ತಾ ಇದ್ದ. ಆ ಮಕ್ಳಿಗೆ ಆ ಥರ ರೂಢಿ ಮಾಡಿಬಿಟ್ರೆ ಅದೇ ರೂಢಿ ಆಗುತ್ತೆ. ಕೆಲವು ಮಕ್ಕಳು ಹಚ್ಚಿಸ್ಕೊಳ್ತಾರೆ, ಕೆಲವೊಬ್ಬರು ಮಕ್ಕಳು ಹಚ್ಚಿಸ್ಕೊಳಲ್ಲ, ಎಣ್ಣೆ ಅಂದರೆ ಓಡ್ತಾರೆ. ನನ್ನ ಮಗನೂ ಫಸ್ಟಿಗೆ ಹಂಗೆ ಮಾಡ್ತಾಯಿದ್ದ, ಏನಾದರೂ ಪೂಸಿ ಮಾಡಿ ಹಚ್ಚಿದ್ರೆ ಹಚ್ಚಿಸ್ಕೊಳ್ತಾನೆ. ನೀವು ಪ್ರೆಗ್ನೆಂಟ್ ಏನು ಕನ್ಫರ್ಮ್ ಆಗಿದೆ ಅಂದಾಗಲೇ ನೀವು ಟ್ರೈ ಮಾಡಿದ್ರೆ ಆದಷ್ಟು ಸ್ಟ್ರೆಚ್ ಮಾರ್ಕ್ಸು ಬರೋದು ಕಮ್ಮಿ, ತುಂಬಾ ಕಮ್ಮಿ ಆಗ್ಬಿಡುತ್ತೆ. ನೀವು ಪ್ರೆಗ್ನೆಂಟ್ ಕನ್ಫರ್ಮ್ ಆದಾಗಲೇ ನೀವು ಏನು ನಾವು ಇದೆಲ್ಲ ಪ್ರಿಕಾಷನ್ ತೊಗೊಳ್ತೀವಿ ಅನ್ನೋರು ಖಂಡಿತವಾಗ್ಲೂ ಈ ಎಣ್ಣೆನ ಯೂಸ್ ಮಾಡ್ಬೋದು. ಮತ್ತು ಡೆಲಿವರಿ ಆದಮೇಲೆನೂ ಏನು ನಿಮಗೆ ಎಣ್ಣೆ ಸ್ನಾನ ಮಾಡಿಸ್ತಾರೆ, ಆವಾಗ ನೀವು ಅದೇ ಹೊಟ್ಟೆ ಮೇಲೆ ಹಾಕಿ ಸ್ವಲ್ಪ ಮಸಾಜ್ ಮಾಡಿ ಸ್ನಾನ ಮಾಡಿದ್ರೆ. ಮತ್ತು ಇದಕ್ಕೆ ವಯಸ್ಸು ಗೀಸು ಏನೂ ಇಲ್ಲ, ಎಲ್ಲರೂ ಹಚ್ಬೋದು. ಎಲ್ಲ ಅವರೇ ಹಚ್ಚಬೇಕು, ಇವರೇ ಹಚ್ಚಬೇಕು, ವಯಸ್ಸಿದ್ದವ್ರು ಹಚ್ಚಬೇಕು, ವಯಸ್ಸಾದವ್ರು ಹಚ್ಚಬಾರ್ದು, ಆ ಥರ ಏನಿಲ್ಲ, ಎಲ್ಲ ಏಜರು ಹಚ್ಬೋದು. ಇದು ಬಾಡಿಗೂ ಯೂಸ್ ಮಾಡ್ಬೋದು, ಫೇಸಿಗೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಫೇಸಿಗೆ ಯೂಸ್ ಮಾಡ್ತಾಯಿದ್ದೀನಿ. ಈ ಥರ ಹಚ್ಚಿ ಒಂದು ಐದು ನಿಮಿಷ ಮಸಾಜ್ ಕೊಟ್ಟು ಫೇಸ್ ವಾಶ್ ಮಾಡ್ಕೊಳ್ಳಿ. ನಾನು ಇವಾಗ ಮಸಾಜೆಲ್ಲ ಮಾಡಿದ್ದೀನಲ್ವ, ಫೇಸ್ ವಾಶ್ ಮಾಡ್ಕೊಂಡು ನಾನು ಸ್ನಾನ ಮಾಡ್ಕೊಂಡ್ಬಂದು ರಿಸಲ್ಟ್ ಯಾವ ಥರ ಇದೆ ಅಂತ ತೋರಿಸ್ತೀನಿ.
ನೀವೇನೇ ಎಣ್ಣೆ ಹಚ್ಚೋದಿದ್ರು ನೀವು ತಕ್ಷಣಕ್ಕೆ ಹಚ್ಚಿ ತಕ್ಷಣಕ್ಕೆ ಬಿಟ್ಟರೆ ಅದು ರಿಸಲ್ಟ್ ಬರೋಲ್ಲ. ದಯವಿಟ್ಟು ನೀವೇನೇ ಫೇಸ್ ಪ್ಯಾಕ್ ಆಗಿರಲಿ, ಎಣ್ಣೆ ಆಗಿರಲಿ, ಒಂದು ಹತ್ತು ನಿಮಿಷ ನಿಮಗೆ ಟೈಮ್ ಇಲ್ಲ ಅಂದರೆ ಒಂದು ಐದು ನಿಮಿಷ ಇಲ್ಲ ಹತ್ತು ನಿಮಿಷ ಬಿಟ್ಟು ಸ್ನಾನ ಮಾಡಿ, ಇಲ್ಲ ಫೇಸ್ ವಾಶ್ ಮಾಡಿ, ಆವಾಗಲೇ ರಿಸಲ್ಟ್ ಬರೋದು. ಈ ತಕ್ಷಣ ಇವಾಗ ನಾನು ಹಚ್ಚಿದೆ ಅಂದರೆ ಈ ತಕ್ಷಣ ಹೋಗಿ ಸ್ನಾ ಸ್ನಾನನೋ ಮುಖನೋ ತೊಳ್ಕೊಂಬಂದರೆ ನಿಜವಾಗ್ಲೂ ರಿಸಲ್ಟ್ ಬರಲ್ಲ. ಇಷ್ಟ ಆಗಿತ್ತು. ಮತ್ತು ನಾನು ಫೇಸ್ ವಾಶ್ ಮಾಡ್ಕೊಂಬಂದು ಸ್ನಾನ ಮಾಡ್ಕೊಂಬಂದು ನಾನು ರಿಸಲ್ಟ್ ತೋರಿಸ್ತೀನಿ, ಯಾವ ಇದನ್ನಕ್ಕೆ ಯಾವ ಥರ ರಿಸಲ್ಟ್ ಬಂದಿದೆ ಅಂತ. ನೀವು ಪ್ರೆಗ್ನೆಂಟ್ ಇರ್ತೀರಾ ಇಲ್ಲ ಬಾಣಂತಿರಿರ್ತೀರಾ, ಅವರೆಲ್ಲ ಈ ಥರ ಎಣ್ಣೆನ ಪ್ರಿಪೇರ್ ಮಾಡಿ ಹಚ್ಕೊಂಡ್ರೆ ಹೆಲ್ದಿ ಆಗಿರುತ್ತೆ. ಮತ್ತು ನಮ್ಮದು ಪ್ರೆಗ್ನೆಂಟಲ್ಲಿ ಏನು ಫುಲ್ಲು ಸ್ಕಿನ್ನೇ ಹಾಳಾಗ್ಬಿಟ್ಟಿರುತ್ತೆ ಪ್ರೆಗ್ನೆಂಟಲ್ಲಿ. ಇಲ್ಲಿ ಕುತ್ತಿಗೆ ಹತ್ರ ಎಲ್ಲ ಕಪ್ಪು ಕಪ್ಪು, ನನಗಂತೂ ಆ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ. ಫುಲ್ಲು ಕುತ್ತಿಗೆ ಎಲ್ಲ ಕಪ್ಪಾಗಿ, ಮುಖ ಎಲ್ಲ ಕಪ್ಪಾಗಿ, ಫುಲ್ಲು ಲಿಪ್ಸ್ ಗಿಪ್ಸ್ ಎಲ್ಲ ಕ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ ಪ್ರೆಗ್ನೆನ್ಸಿಲಿ. ಅದನ್ನು ನಾವು ಸರಿ ಮಾಡ್ಕೋಬೇಕು ಅಂದರೆ ಇಲ್ಲ ಅಂದ್ರೂ ಒಂದು ಆರು ತಿಂಗಳು ಒಂದು ವರ್ಷ ಆ ಥರ ಟೈಮ್ ತಗೊಳುತ್ತೆ. ನೀವು ಆ ಪ್ರಿಕಾಷನ್ ಜೊತೆ ಈ ಎಣ್ಣೆನ ರೆಡಿ ಮಾಡಿ ಇಟ್ಕೊಂಡ್ರೆ ಇಡೀ ಬಾಡಿ ಮತ್ತು ಏನು ಹೊಟ್ಟೆ ಮೇಲೆ ಸ್ಟ್ರೆಚ್ ಮಾರ್ಕ್ಸ್ ಬಂದಿರುತ್ತೆ ಆ ಥರ ಎಲ್ಲ ಬಂದಿರೋ ಅಂಥ ಜಾಗದಲ್ಲಿ ಈ ಎಣ್ಣೆನ ನೀವು ಅಪ್ಲೈ ಮಾಡಿದ್ರೆ ಆದಷ್ಟು ನಿಮ್ಮ ಸ್ಕಿನ್ನು ಹೆಲ್ದಿಯಾಗಿರುತ್ತೆ ಮತ್ತು ತುಂಬಾ ಚೆನ್ನಾಗಿಟ್ಕೋಬೋದು ಅಂತ ನನ್ನ ಅಭಿಪ್ರಾಯ. ನಿಮಗೇನಾದರೂ ಈ ಎಣ್ಣೆ ಇಷ್ಟ ಆಗಿ ನೀವೇನಾದರೂ ಪ್ರಿಪೇರ್ ಮಾಡ್ಕೊತೀವಿ, ನಮಗೆ ಲಿಂಕ್ ಬೇಕು ಅಂತ ಕೇಳಿ ಹೇಳೋರು ನಾನು ಇದು ಸೈಡ್ ಎಫೆಕ್ಟ್ ಯಾವ ಥರನೂ ನಿಮಗೆ ಸೈಡ್ ಎಫೆಕ್ಟ್ ಆಗಲ್ಲ, ನೀವು ಆರಾಮಾಗಿ ಯೂಸ್ ಮಾಡ್ಬೋದು ಅಂತ ಅವಶ್ಯಕತೆ ಏನಿಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು. ಪ್ರೆಗ್ನೆಂಟ್ ವುಮೆನ್ಸ್ ಅಂತೂ ಸ್ಟ್ರೆಚ್ ಮಾರ್ಕ್ಸ್ ಬಂದುಬಿಟ್ಟಿದೆ, ಸೀರೆ ಹಾಕೋಬೇಕಾದ್ರೆ ಹೆಂಗಪ್ಪ ಅಂತ ಕೆಲವು ಹೆಣ್ಮಕ್ಳು ಅಂದರೆ ಯೋಚನೆ ಮಾಡ್ತಾರೆ. ಅವರಿಗೆ ಇದು ಅಪ್ಲೈ ಮಾಡ್ತಾ ಮಾಡ್ತಾ ನೀವು ಪ್ರೆಗ್ನೆಂಟಿಂದನೇ ಅಪ್ಲೈ ಮಾಡ್ತಾ ಬಂದರೆ ಅಷ್ಟು ಬರಲ್ಲ. ಇಲ್ಲ ನಾವು ನೆಗ್ಲೆಕ್ಟ್ ಮಾಡಿದ್ರೆ ತುಂಬಾ ಸ್ಟ್ರೆಚ್ ಮಾರ್ಕ್ಸ್ ಬಂದುಬಿಡುತ್ತೆ. ನಮಗೆಲ್ಲ ಹೇಳೋರು ಯಾರೂ ಇರಲಿಲ್ಲ, ನಾವು ಆಮೇಲೆ ತಿಳ್ಕೊಂಡು ತಿಳ್ಕೊಂಡು ನಾವು ಮಾಡೋದ್ರಿಂದ ನಮಗೆ ಸ್ವಲ್ಪ ಕಮ್ಮಿ ಆಗಿದೆ. ನೀವು ಕೂಡ ಟ್ರೈ ಮಾಡಿ. ರಿಸಲ್ಟ್ ಇದು ರಿಸಲ್ಟು ತಕ್ಷಣಕ್ಕೆ ಬರೋ ಬರೋದಕ್ಕೆ ಸಾಧ್ಯನೇ ಇಲ್ಲ. ನೀವು ಯೂಸ್ ಮಾಡ್ತಾ ಮಾಡ್ತಾ ಬ ಸಡನ್ನಾಗಿ ನಾವು ಒಂದೆರಡು ದಿನ ಯೂಸ್ ಮಾಡಿದ್ವಿ, ಒಂದು ಮೂರು ದಿನ ಯೂಸ್ ಮಾಡಿದ್ವಿ, ನಮಗೆ ಹೋಗ್ಬಿಡ್ಬೇಕು ಆ ಥರ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ ಅದು ನಿಜವಾಗ್ಲೂ ಆ ಥರ ಯಾವ ಪ್ರಾಡಕ್ಟಿಂದನೂ ಆಗಲ್ಲ. ಯಾವ ಪ್ರಾಡಕ್ಟಿಂದನೂ ಆ ಥರ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಅದು ನಾವು ಹೋಮ್ ಮೇಡ್ ಹೋಮ್ ಮೇಡ್ ಮಾಡ್ಕೋಬೇಕು, ನಾವು ಮನೇಲೇ ಮಾಡ್ಕೋಬೇಕು, ಅದು ಸೈಡ್ ಎಫೆಕ್ಟ್ ಇರಬಾರ್ದು ಅಂತ ಎಕ್ಸ್ಪೆಕ್ಟ್ ಮಾಡೋರು ಈ ಥರ Ratanjot ಮತ್ತು Manjishta ಕೊಬ್ಬರಿ ಎಣ್ಣೆನ ಹಾಕಿ, ಇದನ್ನು ಜಾಸ್ತಿ ಹೊತ್ತು ಬಿಸಿ ಮಾಡೋ ಅಂಥ ಅವಶ್ಯಕತೆ ಇರಲ್ಲ. ಕೊಬ್ಬರಿ ಎಣ್ಣೆ ಬೆಚ್ಚಗಾಗಿದ ತಕ್ಷಣ Manjishta ಮತ್ತು Manjishta ನಾನು ಪೌಡ್ರ್ ಆಗಿರೋದ್ರಿಂದ ಲಾಸ್ಟಿಗೆ ಹಾಕಿದ್ದೀನಿ. ನಿಮಗೇನಾದರೂ ಕಡ್ಡಿ ಕಡ್ಡಿ ಆ ಥರ ಏನಾದ್ರು ಸಿಕ್ಕಿದ್ರೆ Ratanjot ಮತ್ತು Manjishta ಅಟ್ ಎ ಟೈಮ್ ಹಾಕಿ ಒಂದು ನಿಮಿಷ ಇಲ್ಲ ಒಂದು ನಲ್ವತ್ತು ಸೆಕೆಂಡ್ ಬಿಸಿ ಮಾಡಿದ್ರೆ ಸಾಕು. ಇಲ್ಲ ತುಂಬ ಕರುಕ್ಲಾಗ್ಬಿಟ್ರೆ ಅದು ಅಷ್ಟಾಗಿ ಅದರಲ್ಲಿ ಏನೋ ಹಿಂಗೆ ಹೆಲ್ದಿ ಇಂಗ್ರೀಡಿಯೆಂಟ್ಸ್ ಇರುತ್ತೆ ಅದೆಲ್ಲ ಇದಾಗ್ಬಿಡುತ್ತೆ. ಹಾಗಾಗಿ ನಾನು ಜಾಸ್ತಿ ಹೊತ್ತು ಬಿಸಿ ಮಾಡಿಲ್ಲ. ನಿಮಗೆ ಈ ಆಯಿಲ್ ಇಷ್ಟ ಆಗಿದ್ರೆ ನೀವು ಪ್ರಿಪೇರ್ ಮಾಡಿ ಹಚ್ಕೋಬೋದು ಆರಾಮಾಗಿ.
ನೋಡಿ, ನಾನು ಇಲ್ಲೆಲ್ಲ ಅಪ್ಲೈ ಮಾಡಿದ್ದೀನಿ, ಕಾಣಿಸ್ತಿರ್ಬೋದು. ನಾನು ಮತ್ತೆ ಸ್ನಾನ ಮಾಡ್ಕೊಂಬಂದು ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ನಾನು ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಅದು ರೆಗ್ಯುಲರಾಗಿ ಹಚ್ತಾ ಇದ್ದರೆ ಕಂಟಿನ್ಯೂಸ್ ಆಗಿ ಅದು ಸ್ಟ್ರೆಚ್ ಮಾರ್ಕ್ಸ್ ಅನ್ನೋದು ಕಮ್ಮಿ ಆಗ್ತಾ ಬರುತ್ತೆ. ಇಷ್ಟ ಆಗಿತ್ತು ನನ್ನ ವೀಡಿಯೋ. ಫೈನಲಿ ನಿಮಗೆ ರಿಸಲ್ಟ್ ಗೊತ್ತಾಗಿದೆ ಅಂದ್ಕೊಳ್ತೀನಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಈ ಆಯಿಲ್ದು ಅದೇನು ಪ್ರಾಡಕ್ಟ್ ಬೇಕು ಅಂತ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಆ್ಯಡ್ ಮಾಡಿರ್ತೀನಿ, ನೀವು ಹೋಗ್ಬಿಟ್ಟು ಪರ್ಚೇಸ್ ಮಾಡಿ ಪ್ರಿಪೇರ್ ಮಾಡ್ಕೋಬೋದು ಆಯಿಲ್ನ. ಇಷ್ಟ ಆಗಿತ್ತು ನನ್ನ ವೀಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದೆ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.